ಹಾಯ್ ವೀಕ್ಷಕರೇ, ಎಲ್ಲರಿಗೂ ಇವತ್ತು ಜಾಗರಣೆ ಇದೆ. ಎಲ್ಲರೂ ಹೇಗ್ ಮಾಡ್ತಿದ್ದೀರಾ? ನಾಳೆ ಶಿವರಾತ್ರಿ ಹಬ್ಬ ಇದೆ. ಅಡ್ವಾನ್ಸ್ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಏ ಚಿಕ್ಕಲಿಂಗಯ್ಯ, ಬಾರಯ್ಯ ಹೊರಕ, ಎದಕ್ಕ ಒಳಗ ಕುಂತಿ? ಅಯ್ಯೋ, ಇವತ್ತು ನಾನು ಉಪವಾಸ ಇವನಿ, ನನ್ಗೆ ಏನಾರು ತರಬಾರಯ್ಯ. ನಂಗ ಕಲ್ಲಂಗಡಿ ಹಣ್ಣು ಮತ್ತ ಇನ್ನ ಏನೇ ಹಣ್ಣು ಬರ್ತಾವಲ್ಲ ತರುವಂತೆ ಬಾ.
ಎದಕ್ಕ ವೈಕಂತಿ, ಎದಕ್ ವೈಕಂತಿ? ಮೂರೊತ್ತು ವೈಕಂತಿ ಇರೋದಿನ ಕೆಲ್ಸ ಎದಕ್ಕ ಎದಕ್ಕಂತ ಕೇಳ್ತಿರೋದು.
ನೋಡ ನೋಡ, ಇವತ್ತು ಜಾಗರಣೆ ಐತಿ, ಏಟ್ ಕೆಲಸ ಮಾಡ್ಬೇಕು ನಾನು ಗೊತ್ತೈತಿ. ಇವತ್ತೆಲ್ಲ ಜಾಗರಣೆ ಇರ್ಬೇಕು, ಬೆಳಗಾನ ಜಾಗರಣೆ ಇರ್ಬೇಕು. ಎಲ್ರಿಗ ಊರ ಇದು ಸ್ಟೇಷನ್ಕ ಹೋಗಿ ಆ ಹಣ್ಣು ತಕೊಂಬರ್ಬೇಕನ್ನೋದು ಈಟಾರು ಲಿಗ ಇಲ್ಲೇನ ನಿನ್ಗ? ಎದಕ್ಕೆ ಈಟ್ ಹೊಟ್ಟೆ ಉರ್ಸ್ಕೊಂತಿ? ನನ್ನ ಹೊಟ್ಟೆ ಯಾಕೆ ಇಷ್ಟು ಹೊಟ್ಟೆ ಉರ್ಸ್ಕೊಂತಿ?
ಅತ್ತಿಯವರ ನಾಷ್ಟಕ್ಕೆ ಏನು ಮಾಡಲಿ? ಚಿತ್ರಾನ್ನ ಮಾಡ್ಲಾ, ಪುಳಿಯೋಗರೆ ಮಾಡ್ಲಾ, ಮತ್ತು ಏನಾದರೂ ಮಾಡ್ಲಾ?
ನಿಮ್ಮಪ್ಪ ನೀವು ಇದನ್ನ ಕಲ್ಸಾರೇನ ಮನ್ಯಾಗ? ಇದನ್ನ ಕಲ್ಸಾರಮ್ಮಿ? ಹಾ, ಏನ ಬಸ್ರಿ ಹೆಂಗ್ಸು ಅದು ಇದು ಆದ್ರ, ಬಾಣ್ತಿ ಹೆಂಗ್ಸು ಆದ್ರ ತಿನ್ನು ಅಂತ ಅನ್ಬೋದು. ಹಾ, ಮನ್ಯಾಗ ನಿನ್ಗ ಎದಕ್ಕ ಎದಕ್ ಊಟ? ಇವತ್ತು ಜಾಗರಣೆ ಇರ್ತೀವಿ, ಊಟ ಮಾಡಂಗಿಲ್ಲ. ರಾತ್ರಿಗ ಒಟ್ಟಗ ಒಗ್ಗರಣೆ ತಿನ್ಬೇಕು. ಹಣ್ಣು, ಜ್ಯೂಸು ಮತ್ತ ಹಾಲು, ಕಾಫಿ, ಟೀ ಇಷ್ಟು ಮಾತ್ರ ಕುಡಿಬೇಕಷ್ಟೇ.
ಅಲ್ರಿ ಮಾವ, ನೀವಂತೂ ಒಟ್ಟು ಊಟ ಮಾಡ್ದಂಗೆ ಇರಕ್ಕಿಲ್ಲ, ನೀವು ಹೆಂಗಿರ್ತೀರಿ ಜಾಗರಣೆ? ಹೋಟ್ಲಾಗ ಏನಾರು ತಿಂದು ಬರ್ತೀರೇನಾ? ನಂಗೂ ಕಟ್ಟಿಸ್ಕೊಂಬಂಬಿಡ್ರಿ ಮಾವ.
ಏನೇನು ಏನು ಮಾವನ ಸೊಸೆ ನಿಂಗ್ ಮಾತಾಡಕತ್ತೀರಿ? ಹೋಟ್ಲಾಗ ಏನಾರು ಕಟ್ಟಿಸ್ಕೊಂಬಂದ್ ತಿನ್ಬೇಕಲ್ಲ ಇವತ್ತು. ಒಂದ್ ಪೇಪರ್ ಏನಾರು ಅಲ್ಲಿ ಇಲ್ಲಿ ನೋಡಿನಿ ಅಂದ್ರೆ ಇವತ್ತು ನಿಮ್ಮಿಬ್ರು ತಿಥಿ ಕಾಣಿಸ್ಬಿಡ್ತೀನಿ. ಯಾರೇನು ತಿನ್ನಕ್ ಕೊಡ್ದು.
ಅಲ್ಲಮ್ಮ ಗುಂಡಿ, ಅದ ಹೆಂಗ ಕಟ್ಟಿಸ್ಕೊಂಡಂಗ ಇದ್ ಮಾಡ್ತಾರ? ನಾನ್ ಮಾಡಕ್ಕಿಲ್ಲ ಬಿಡು. ನಾನ್ ತಿನ್ನಕ್ಕಿಲ್ಲ. ನೀನ್ ಹೇಳಿದೆ ಅಂದ್ಮೇಲೆ ನಾನ್ ತಿನ್ನೋದ ಇಲ್ಲ. ನಾನ್ ತಿನ್ನೋದು ಏ ಇಲ್ಲ ಇಲ್ಲ.
ಏಯ್ ನಡಿಯೇ ನಡಿ, ಮನ್ಯಾಗ ಏನಾರು ಮಾಡೋಗು. ಹಾ, ಅಲ್ಲಿ ಪೂಜೆ ಸಾಮಾನೆಲ್ಲ ರೆಡಿ ಮಾಡೋಗು. ಆಕಿ ಎದಳಂಗಿಲ್ಲ ಮಾಡಂಗಿಲ್ಲ ಅಂದಾರ ಡಾಕ್ಟ್ರು. ಹಾ, 9 ತಿಂಗಳವರೆಗೂ ಬಹಳ ಕೆಲಸ ಮಾಡಂಗಿಲ್ಲ ಅಂದಾರ. ನಡಿ ನಡಿ ಅಂತ ಹೇಳಿದ್ದ. ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ನಡಿ.
ಮಾವ ಮರ್ತ್ಕೋಬೇಡ್ರಿ ಮಾವ, ನನಗೂ ಇಡ್ಲಿನ ದೋಸೆನ ಪಾರ್ಸಲ್ ಕಟ್ಟಿಸ್ಕೊಂಬಂಬಿಡ್ರಿ, ಇಲ್ಲ ಅಂದ್ರೆ ಅತ್ತನಂತ ಕಾಣಿಸ್ಬಿಡ್ತಾಳ. ನಾನು ಸಂಜೆವರೆಗೂ ಉಪವಾಸ ಇರೋಕ್ಕಾಗಲ್ಲ ಮಾಮ.
ಹ್ಞೂ ಹಿಂದೆ ಬಚ್ಚಲ್ ಮನೆ ಐತಲ್ಲ, ಅಲ್ಲಿ ಕುಂತಿರು, ತಕೊಂಬತ್ತೀನಿ. ಎಲ್ಲೋ ಒಂದ್ ಕಟ್ಟಿ ಕುತ್ತಿ ತಿನ್ಕೊಂಬಿಡುವ ಹೊಟ್ಟಸ್ದಾಗ, ಇಲ್ಲ ಅಂದ್ರ ನಿಮ್ಮ ಮತ್ತೆ ಬಿಡೋದು. ತಕೊಂಬತ್ತೀನಿ ತಕೊಂಬತ್ತೀನಿ, ಹೋಗಿರು.
ಏನ? ಹಾ, ಏನ ಮಾವನ ಸೊಸೆ ನಿಂಗ್ ಮಾತಾಡಕತ್ತೀರಿ? ನೋಡಿದ ತಕ್ಷಣ ಎಲ್ಲಿ ಕಿರಿತಿದ್ದೆಲ್ಲ ಚಿಕ್ಕನಿಂಗಯ್ಯ, ಅಲ್ಲಿ ಅಲ್ಲಿ ಮುರ್ದು ಬಿಡ್ತೀನಿ ನೋಡ ಹೋಗಂತ ಹೇಳಿದ್ದು. ಹೋಗಿ ಕಲ್ಲಂಗಡಿ ಹಣ್ಣು ಮತ್ತ ಪಿಸ್ತಾ ಒಂದ್ ಕಾಲ್ ಕೆಜಿ, ಬಾದಾಮಿ ಒಂದ್ ಕಾಲ್ ಕೆಜಿ, ಗೋಡಂಬಿ ಒಂದ್ ಕಾಲ್ ಕೆಜಿ, ಎಲ್ಲಾನು ಕಾಲ್ ಕಾಲ್ ಕೆಜಿ ತಗೊಂಬ. ನಾನಿವತ್ತು ಜಾಗರಣೆ ಇದ್ದೀನಿ.
ಅಲ್ಲ, ಇವೆಲ್ಲ ತಿನ್ಬಿಟ್ಟು ಯಾವ ಜಾಗರಣೆ ಇರ್ತಾರ? ಅಯ್ಯಯ್ಯಯ್ಯೋ ಭಗವಂತ.
ಅಲ್ಲ, ಈಕಿ ತಿನ್ನಕ್ಕಾಗ ಹುಟ್ಟಾಳ, ತಿನ್ನಕ್ಕಾಗೆ ಬೆಳೆದ್ಬಿಟ್ಟವಳ ಹೆಂಗ ಕಾಣೆ. ಹಾ, ಜಾಗರಣೆ ಇರ್ತಾರಂತ. ಜಾಗರಣೆ ಇದ್ದವ್ರು ಬೆಳಗಿನ ಸಂಜೆವರೆಗೂ ಏನು ತಿಂದಂಗ ರಾತ್ರಿ ಹೊತ್ತು ಒಗ್ಗರಣೆ ತಿಂತಾರ. ಈಕಿ ಏನ ಈಟಿಡ್ ತಿಂದ್ರೆ ಉದ್ದಾರ ಆಯ್ತಾಳ ಏನ? ಮನೆ ಗುಂಡಿ ಗುಡ್ಸಾಂತರ ಮಾಡ್ಬಿಡ್ತಾಳ ಇವತ್ತು.
ಏನ್ರಿ ಇನ್ನ ಹಂಗ ನೋಡಕತ್ತೀರಾ? ಆಪಲ್ ಆಪಲ್ ತಕೊಬರ್ರಿ. ಹಾ, ಆಪಲ್ 2 ಕಿಲೋ ತರ್ರಿ, 2 ಕಿಲೋ ತಗೊಂಬರ್ರಿ. ಒಂಚೂರು ನಾನ್ ಬೆಳ್ಳಗಾಗಬೇಕು, ಎನರ್ಜಿ ಎನರ್ಜಿ ಬರುತ್ತೆ ನನ್ಗೆ 2 ಕಿಲೋ ತಿಂದ್ರ. ಇಲ್ಲ ಅಂದ್ರೆ ನಾನು ವೀಕ್ ಆಗ್ಬಿಡ್ತೀನಿ. ಹಾ, ಇವೆಲ್ಲ ತರ್ಬೇಕು. ಪಿಸ್ತಾ, ಬಾದಾಮಿ, ಗೋಡಂಬಿ ಎಲ್ಲ ಕಾಲ್ ಕಾಲ್ ಕಿಲೋ ತಗೊಂಬರ್ರಿ. ಮತ್ತ ಖರ್ಜೂರ ಅವೆಲ್ಲ ತಗೊಂಬರ್ರಿ. ಅದೆಲ್ಲ ಹಾಕಿ ಹಾಲು ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ರೆ ಎನರ್ಜಿ ಎನರ್ಜಿ ಬೂಸ್ಟೆಡ್ ಇರುತ್ತೆ. ಮತ್ತೆ ಕಲ್ಲಂಗಡಿ ಹಣ್ಣು, ಸೇಬು, ಮತ್ತೆ ದಾಳಿಂಬೆ ಹಣ್ಣು ಎಲ್ಲ ತಗೊಂಬನ್ನಿ.
ಮಾವ ಮಾವ, ಇವತ್ತಂಗಾರ ನಿಮ್ಗೆ ಜೇಬ್ಗ ಒಂದು 5,000 ಕತ್ರಿ ಬಿದ್ದಿರುತ್ತೆ ನೋಡ್ರಿ. ಬಾದಾಮಿ, ಗೋಡಂಬಿ, ಖರ್ಜೂರ, ದ್ರಾಕ್ಷಿ ಎಲ್ಲ ಕಾಲ್ ಕಾಲ್ ಕೆಜಿ ಅಂದ್ರೆ ಒಂದು 5,000 ಬಿದ್ದಿರುತ್ತ ಮಾವ. ಇನ್ನ ಏನಾರು ಬೇಕಾ ಕೇಳ್ರಿ.
ಏ, ಹೋಗಿ ಹೋಗು. ಹಾ, ನಾನ್ ತಿನ್ನೋದ್ ನೋಡ್ ಆಡ್ಕೊಂಡ್ ನಗ್ತಾ ಇದೀರೇನ ಮಾವನ ಸೊಸೆನವ? ಹೋಗಿ ಹೋಗಿ, ಬತ್ಕೇನೈತಿ ಅದನ್ನ ಮಾಡಾಗ. ಅಲ್ಲಿ ಬೀರಿ, ಅಲ್ಲಿ ನೋಡ, ಅಲ್ಲಿ ಮುರಿದು ಬಿಡ್ತೀನಿ ನೋಡ, ಅಲ್ಲಿ ಮುರಿದು ಕೈ ಹಾಕಿ ಕೊಟ್ಟು ಬಿಡ್ತೀನಿ, ಹೋಗ್.
ಯವ್ವನ ಮತ್ತೆ ಹೇಳ್ದಂಗ ಮಾಡ್ತಾಳ. ಇವೆಲ್ಲ ಜಾಗರಣೆ ಮಾಡವೇನ? ಕಲ್ಲಂಗಡಿ ಹಣ್ಣು ಅವು ಇವು ತಿಂದ ಮ್ಯಾಗಿನ ಏನು ಜಾಗರಣೆ ಮಾಡ್ತಾಳ? ಹಣ್ಣು ಮಾತ್ರ ತಿನ್ಬೋದಂತ. ಅದ್ರ ಬದಲು ಅನ್ನ ತಿನ್ಬಿಟ್ರೆ ಆಯ್ತಲ್ಲ, ಹೊಟ್ಟೆನ ತುಂಬಿಡುತ್ತಾ. ಅದ್ರ ಬದಲು 5,000 ರೂಪಾಯಿ ಗಂಡ ಪಂಡು ಎಲ್ಲ ತಿನ್ಬೇಕೇನ? ಅಯ್ಯೋ ಅಯ್ಯೋ, ಇದ್ಯಾವ ಥರ ಜಾಗರಣೆ ಯವ್ವ?
ಹೋಗ, ನೀನೇನ್ ನಿಂತಿ? ಹೋಗ, ಹಣ್ಣ್ ತರೋಗು. ಹಣ್ಣು ಒಂದೊಂದ್ ಕೆಜಿ. ಆಗ್ಲೂ ಆಯ್ತು, 9 ಗಂಟೆ ಹತ್ತತ್ರ ಆಯ್ತು. ನಂಗ ಇವೆಲ್ಲ ಬೇಕೇ ಬೇಕು. ನಂಗೆ ಹೊಟ್ಟೆ ಸಿಯುತ್ತ ಮ್ಯಾಗ ನಾನ್ ಜಾಗರಣೆ ಮಾಡ್ಬೇಕು, ಜಾಗರಣೆ. ಕಲ್ಲಂಗಡಿ ಹಣ್ಣು, ಕಲ್ಲಂಗಡಿ ಹಣ್ಣು ಡಪ್ಪು ತಕೊಂಬ.
ನಂಗ ಇರಕ್ ತರ್ತೀನಿ ಕುತ್ಕ, ಎದಕ್ ಹಂಗ ಆಡ್ತಿ? ಹಾ, ಕಲ್ಲಂಗಡಿ ಹಣ್ಣು ತಿಂತಾಳ ಅಂತ ಒಂದೊಂದ್ ಕಿಲೋ, ಇದು ಕಾಲ್ ಕಾಲ್ ಕಿಲೋ ಗೋಡಂಬಿ ಬಾದಾಮಿ ಎಲ್ಲ ತಿಂದು ಗುಡಾಣಿ ಗುಡಾಣಿ ಆದಂಗ ಆಗುವಂತ. ಇನ್ನೇನ ಜಾಗರಣೆ ಇರೋದ್ ನೀನು?
ನನ್ನಂಗಿರ ತರ್ತಿ ನೀನು? ನನ್ನಂಗಿರ ತರ್ತಿ? ನಿಂದ್ರ ನಿಂದ್ರ, ಇವತ್ತು ನಿನಗೈತಿ. ಓ, ನನ್ನಂಗಿರ ತರ್ತಾನಂತ. ನನ್ನಂಗಿರದ ಒತ್ಕೊಂಬ. ನಿನ್ ಕೈಯಾಗ ಎತ್ತಕ್ಕಾಗುತ್ತಾ ನೋಡ್ತೀನಿ. ನನ್ನ ಒತ್ತಕ್ಕಾಗೋಯ್ತು, ನನ್ನಂಗಿರ ಕಲ್ಲಂಗಡಿ ಹಣ್ಣು ಒತ್ತುತ್ತಾನಂತ. ಎತ್ಕೊಂಬರಾಗಾಗಿ.
ಇದೇನಪ್ಪ, ನನ್ನ ಮಗ ಮಾತಾಡ್ತಿಲ್ಲ, ಏನೂ ಇಲ್ಲ, ಏನಾಯ್ತಪ್ಪ ಇವನ್ಗ? ಅಯ್ಯೋ, ಇವನ್ ಸಲುವಾಗಿ ನಾನು ಎಲ್ಲಾರನ್ನೂ ಎದುರಾಕಂಡೆ. ಈ ನನ್ನ ಮಗ ನೋಡಿದ್ರ ಬರೀ ಜೊಲ್ ನನ್ನ ಮಗ ಅವನೇ. ಏನಪ್ಪ ಮಾಡೋದು? ಓ ರಾಜ, ರಾಜ, ತಿರ್ಗಲ ತಿರ್ಗಲ ಒಂಚೂರು, ಯಾಕಲ್ಲ ಒಂಚೂರು ಮಾತಾಡ್ತಿಲ್ವಲ್ಲ ಮಗನೇ? ಲೋ ಮಗನೇ, ಲೋ ಮಗನೇ.
ಏನೇ ಸಿಂಗಾರಮ್ಮ, ಹಾಂ, ಏನ ಮಗನ ತುಂಬ ಆರೈಕೆ ಮಾಡ್ತಿದ್ದೀಯ ಅನ್ಸುತ್ತೆ ಅಲ್ಲ?
ನೀನು ಎದಕ್ಕಯ್ಯ, ಎದಕ್ಕೆ ಬರಕ್ ಹೋಗಿದ್ದಿ? ಎದಕ್ಕೆ ಬಾ ಅಂದವ್ರು? ನೀನು ಯಾರು ಬಾ ಅಂದವರು? ನನ್ನ ಮಗನ ನಾನು ನೋಡ್ಕೊಳ್ಳೋದು ಗೊತ್ತಿಲ್ಲ ನಾನು. ಇನ್ಯಾರು ಬಾಂದವರು? ಎದಕ್ಕೆ ಬಂದಿ ನೀನು? ನೀನು ಯಾಕೆ ಹಾಸ್ಪಿಟ್ಲಿಗೆ ಬಂದಿ?
ನಿನ್ಗುವ ನಿನ್ನ ಮಗಂಗುವ ಒಂದು ನಿಜಾಂಶ ತೋರಿಸ್ಬೇಕಿತ್ತು. ಹಿಡ್ಕ ಈ ಫೋನ್, ಈ ಫೋನಾಗ ಏನೈತಿ ಅಂತ ನೋಡು ಒಂಚೂರು. ನೀನೇ ಅಕ್ಕ ನಡ್ಗೋಯ್ತಿ.
ದೊಂಡ್ಗೆದ್ರಲಿಲ್ಲ, ದಾಳ್ಗೆರ್ಲಿಲ್ಲ, ಈ ಫೋನ್ ನೋಡ್ಬಿಟ್ಟು ಎದ್ರಕಂತೀವೇನ? ಏ ತೋರ್ಸು, ಅದೇನೈತಿ ನಾನು ನೋಡಾಬಿಡ್ತೀನಿ. ಓಹೋ, ಈ ಥರ ಎದುರ್ಸಕ್ ಹೋಗ್ಬಿಡಕ್ಕನ. ಏನೈತಿ ತೋರ್ಸು ಮೊದಲು.
ನೋಡು ನೋಡು, ಏನೈತಿ ನೋಡ ಒಂಚೂರು ನೋಡ, ಸೀಕ್ರೆಟಾಗಿ ನೋಡು ನೋಡ.
ಅಯ್ಯೋ ಅಯ್ಯೋ ಅಯ್ಯೋ, ನೇಹ ಪಿ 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 ಪರ ಎತ್ತೆ ಆಮೇಲೆ ಜೊತೆಕ. ಅಯ್ಯೋ, ಇವಳು ಮನ್ಕ ಇವಾಗ ನಾನು ಇವಳನ್ನ ಏನೋ ಅನ್ಕೊಂಡಿದ್ನಲ್ರಿ. ಅಯ್ಯೋ ಅಯ್ಯೋ, ಹಂಗಾರೆ ನನ್ನ ಮಗುಂಗ ಆಗಿರೋದಲ್ಲ ಮಗ.
ನೀನು ನೋಡ್ದೆ ಅಲ್ಲ, ಇರು ನಿನ್ನ ಮಗಂಗೆ ತೋರಿಸ್ತೀನಿ ಇರು, ನಿನ್ನ ಮಗಂಗೆ ತೋರಿಸ್ತೀನಿ ಇರು. ಹಾಂ, ಏನು ಸ್ವೀಟ್ ಕೊಡಕ್ಕೆ ಬಂದಿದೆ ಸ್ವೀಟ್. ಯಾರಿಗೆ ಸ್ವೀಟ್ ಕೊಡ್ತಾನೆ ಈಗ ಕೇಳ್ತೀನಿ ಇರು, ಅವನಿಗೆ ಮೊದಲು ತೋರಿಸ್ತೀನಿ ಇರು ಬೋಟಿ ಮಗಂಗ.
ಬೆಳಗಿರೋದೆಲ್ಲ ಹಾಲು ಅಂತ ನಂಬಿಟ್ನಲ್ಲವ್ವ, ಮನೆಯಾಗಿರೋ ಮಹಾಲಕ್ಷ್ಮಿನ ಒದ್ದು ಹೊರಕಾಕ್ತೆ. ಇವಾಗ ನೋಡು, ಅಯ್ಯಯ್ಯೋ ಭಗವಂತ, ಎಂಥ ಕೆಲಸ ಮಾಡೋಳಪ್ಪ ಇವಳು. ಅಯ್ಯಯ್ಯೋ, ಯಾವನ್ ಜೊತೆಗೋ ಇದ್ದು ಸಂಸಾರ ಮಾಡ್ಕೊಂಡು ಮಗಿನೆತ್ಕೊಂಡು ನಮ್ದು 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 ಕರಳು ಕುಡಿ ಅಂತ ಹೇಳಿ ನಂಬಿಸ್ಬಿಟ್ಲಲ್ಲಪ್ಪೋ.
ಇವನೇನಪ್ಪ ಈ ವಿಡಿಯೋ ತೋರಿಸ್ತಿದ್ದಂಗೆ ಪ್ರಜ್ಞೆ ತಪ್ಪಿರಂಗವನೇ, ಯಾಕ ಏನಾಯ್ತು? ಸತ್ಕಿತ್ತೋಗ್ಬಿಟ್ನ ಹೆಂಗ ಹುಚ್ಚಮಲ್ಲ? ಫಸ್ಟು ಇಲ್ಲಿಂದ ಜಾರ್ಕೊಳ್ಳೋದ ಒಳ್ಳೇದೈತಿ, ಆಮ್ಯಾಗ ಬೇಕಾದ್ರೆ ಮಕ್ಕಂಬಿಟ್ಟವನೆ ಅಂತೇಳಿ ಸುಮ್ಮನೆ ಆಗ್ಬಿಡ್ತೀನಿ. ಅತ್ತಾಗ ಹೋಯ್ತೀನಿ. ನೋಡ ನಿಮ್ಮ ಮಗ ಮಕ್ಕಂಬಿಟ್ಟವನೆ, ಎದ್ದೇಳ್ತಾನೆ ಇಲ್ಲ. ಹಾಂ ಹೋಗು, ಅವನಿಗೆ ಫೋನಲ್ಲಿ ತೋರಿಸಿದ್ರು ಕಣ್ಣು ಬಿಡ್ತಿಲ್ಲ, ಎಂಥದ್ದು ಇಲ್ಲ. ಹೋಗು ನಿನ್ನ ಮಗನ ಎದ್ದೇಳ್ಸೋಗು, ತೋರಿಸ್ತೀನಿ.
ಬೇಡ ಕಣಯ್ಯ ಬೇಡ. ತೋರ್ಸಿ ಗೀರ್ಸಿ ಆಮ್ಯಾಗ ಏನಾರುವ ನನ್ನ ಮಗಂಗೆ ಹೆಚ್ಚು ಹೆಚ್ಚು ಕಮ್ಮಿ ಆಗ್ಬಿಡೋದು. ಎಂಡ್ರ ಮಗ ಜೀವನ ಇಟ್ಕೊಳವೆ, ಅವಳಿಂತ ಕೆಲಸ ಮಾಡೋಳೆ ಅಂತ ಗೊತ್ತಾಗ್ಬಿಟ್ರೆ ಸತ್ತೆ ಹೋಗ್ಬಿಡ್ತಾನೆ ನನ್ನ ಮಗ. ಬೇಡ ಬಿಡಯ್ಯ, ಬೇಡ ಬಿಡು.
ಹ್ಞೂ ಸರಿ ಸರಿ, ಏನಾರು ಮಾಡ್ಕೊಳ್ರಿ, ನಾನು ನೋಡಿರ್ತೀನಿ. ಹ್ಞೂ ನಂಗೆ ಕೆಲಸ ಅವ. ಹ್ಞೂ ಹೋಯ್ತೀನಿ ಹೋಯ್ತೀನಿ.
ಅಯ್ಯೋ ಮಗನೇ, ನಿನ್ನೆಂಡ್ರು ಎಂತ ಮೋಸ ಮಾಡ್ತಾಳೆ ಅಂತ ಅನ್ಕಂಡೆ ಇದ್ದಿಲ್ಲ ಕಣೋ. ಅಯ್ಯಯ್ಯೋ, ಎಂತ ಮೋಸ ಮಾಡ್ಬಿಟ್ಲು ನನಗೂ ನಿನ್ಗುವೇ ರಾಜ. ಏನಮ್ಮ ಏನಮ್ಮ ನಿನ್ನ ಮಗಂಗೆ ಎಂತ ಬುದ್ಧಿ ಕಲ್ಸಿದ್ಯಮ್ಮ? ಹಾಂ, ನಮ್ಮ ನರ್ಸ್ ಬಂದ್ರೆ ಕೈ ಹಿಡ್ಕೊಂತಾರಂತೆ, ಮೂರ್ನಾಲ್ಕು ಸರ್ ಹಂಗೆ ಮಾಡ್ತಾರಂತೆ. ಹಾಂ, ಅದಕ್ಕೆ ಇಂಥವೆಲ್ಲ ಆಗೋದು. ಹಾಂ, ಕಾಮಕ್ ಸೊಳೆ ಮಕ್ಳಿಗೆ ಇನ್ನೇನು ಸುಮ್ಮನಾಗ್ತವೇನಾ? ಥೂ, ಇಂಥ ಜನಗಳು ಇರ್ತಾರ. ಅಯ್ಯೋ ಮೇಡಮ್ ಅವರೇ, ಭಾಳ ನೊಂದ್ಬಿಟ್ಟಿವಿ, ನೇಟ್ ಬೋಯ್ತೀರ. ನೊಂದು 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 ನಮಗೆ ಬ್ಯಾಸತ್ತೋಗ್ಬಿಟ್ಟೈತಿ. ಬರ್ರಿ ಮೇಡಮ್ ಅವರೇ, ನನ್ನ ಮಗಂಗೆ ಏನಾಗೈತೆ ನೋಡಿ ಬರ್ರಿ, ನೋಡಿ ಬರ್ರಿ ಒಂಚೂರು. ನಿಮ್ಮಂತೆವ್ರು ನೊಂದಿದ್ದೀರ ಅಂದ್ರೆ ಯಾರು ನಂಬಲ್ರಿ. ಹಾಂ, ನಿಮ್ಮ ಮಗ ಏಟೊತ್ತು ಕಂಡ್ಬಿಟ್ಟು ಬಿಟ್ಟಿದ್ದ ಬೆಳಗ್ಗೆ ಎಲ್ಲ, ಯಾಕೆ ಇವಾಗ ಆಗ್ಲೇ ಕಂಡ್ಬಿಟ್ಟು ಬಿಟ್ಟವನೆ? ಹೋಗ್ಬಿಟ್ಟು ನಮ್ಮ ಯಾಕೆ? ಹಾಂ, ನನ್ನ ಮಗ ಹೋಗ್ಬಿಟ್ನಾ? ನೀವೇನು ಹೇಳಕತ್ತೀರಿ ಮೇಡಮ್ ಅವರೇ? ನನ್ನ ಮಗ ಹೋಗ್ಬಿಟ್ನಾ? ಲೋ ರಾಜ, ರಾಜ ಇದಳ ಮ್ಯಾಕಲ್ಲೋ ರಾಜ, ರಾಜ ರಾಜ, ಕೊತ್ತಂಬರಿ ಬೀಜ. ಹಾಂ, ಎದಳಪ್ಪ, ನಿಮ್ಮ ಅವ್ವ ಹೋಗ್ತಾಳೆ, ಎದಳು ಕೊತ್ತಂಬರಿ ಬೀಜ, ಎದಳ ಎದಳ ಎದಳು. ಗಾಬರಿ ಪಡುವಂಥದ್ದೇನಿಲ್ಲ. ಹಾಂ, ಜೀವ ಇನ್ನೂ ಐತಿ, ಆದ್ರೆ ಮಕ್ಕಳ ಎದಳಿಸ್ರಿ. ಇಲ್ಲ ಕೋಮ್ ಗೀಮಾಗ ಹೋಗ್ಬಿಟ್ಟು ನೋಡ್ರಿ, ಕೋಮಾಗ ಹೋದ್ರೆ ಒಂದು ವರ್ಷ 6 ತಿಂಗಳು ಎದ್ದೇಳೋದೇ ಇಲ್ಲ ಮನುಷ್ಯರು. ಇವನು ಅದೆಷ್ಟು ದಿನಕ್ಕೆ ಎದ್ದೇಳ್ತಾನ. ಮೈ ತಣ್ಣಗಾಗ್ತಾವ ಇಲ್ಲ, ಮೈ ಮುಟ್ಟೆ ಮುಟ್ಟೆ ನೋಡ್ತಾ ಇರಿ. ಮೈ ತಣ್ಣಗಾಗವೆ ಅಂದ್ರೆ ನಿನ್ನ ಮಗ ಸತ್ತ ಅಂತ ಅರ್ಥ, ಇಲ್ಲ ಅಂದ್ರೆ ಚೆನ್ನಾಗಿದ್ದಾನೆ ಅಂತ ಅರ್ಥ. ನರ್ಸ್ಗಳನ್ನೆಲ್ಲ ಬುಟ್ಟಿಗೆ ಹಾಕೊಳಕ್ ಹೋಗ್ತಾನಂತೆ, ಕೈ ಹಿಡ್ದು ಎಳಿತಾನಂತೆ. ಹಾಂ, ಕೈ ಎತ್ಕೊಳಕ್ಕೆ ಆಗ್ದಾರ ಸರಿ, ಮಂದಿ ಕೈ ಹಿಡ್ದು ಎಳಿತಾನಂತೆ. ಥೂ, ಕಲ್ಕಟ್ಟ ನನ್ನ ಮಗ. ಅಯ್ಯೋ ಅಯ್ಯೋ ಮೇಡಮ್ ಅವರೇ, ಏನು ಹೇಳಕತ್ರಿ? ನನ್ನ ಮಗ ಕೋಮಾಗ ಹೋಗಾನೆ ಹಂಗಂದ್ರೆ ಎಲ್ಲಿ ಇಲ್ಲೇ ಅವನಲ್ಲ ಮೇಡಮ್ ಅವರೇ? ಯಾವ ಕೋಮ ಹಂಗಂದ್ರೆ ಏನು ಮೇಡಮ್ ಅವರೇ? ಬೇರೆ ದೇಶಕ್ಕೆ ಹೋಗೋನೆ ಹಂಗಂದ್ರೆ ನನ್ನ ಮಗನ ಆತ್ಮ ಹೋಗೈತೆ, ಎಲ್ಲಿಗೆ ಹೋಗೋಣ ಮೇಡಮ್ ಅವರೇ? ಅಲ್ಲ, ಕೋಮಾಗ ಹೋಗೋಣ ಅಂದ್ರೆ ಬೇರೆ ದೇಶವೇ? ಇವನು ಇಲ್ಲಿಟ್ಟು ಇವನ ಆತ್ಮ ಮಾತ್ರ ಹೋಗುತ್ತೆ. ಅಯ್ಯೋ ಅಯ್ಯೋ, ನಾನು ಡಾಕ್ಟರ್ ಆಗಿದ್ಕೊಂಡು ನನಗೆ ಇವೆಲ್ಲ ಮೊದಲು ಕೇಳ್ತಾವನಿಲ್ಲಪ್ಪ.
ಏ ಉಚ್ಚಮಲ್ಲಿ, ಕೋಮಾಗ ಹೋಗವನೆ ಅಂದ್ರೆ ಪ್ರಜ್ಞೆ ತಪ್ಪಿ ಒಂಚೂರು ಎಚ್ಚರ ಇರಕ್ಕಿಲ್ಲ. ಹಾಂ, ಅದನ್ನ ಕೋಮಾ ಅನ್ನೋದು. ಹಾಂ, ಹೋಗೋನೆ ಮಲೇಸಿಯಾಕ ಇಲ್ಲ ಸ್ವಿಟ್ಜರ್ಲ್ಯಾಂಡ್ಗ ಅಲ್ಗ ಇಲ್ಗ ಹೋಗೋಣ. ಅಯ್ಯೋ, ನೀವು ನಿಮ್ಮ ಅವ್ವ ಮಕ್ಳು, ಯವ್ವ ಭಗವಂತ, ಊರ್ ಸೀಮೆ ಮಾತೆಲ್ಲ ಆಡ್ತೀನಿ ನಾನು, ಇಂಗ್ಲೀಷ್ ಗೊತ್ತು ಪಂಗ್ಲೀಷ್ ಗೊತ್ತು ಅನ್ಕೊಂಡು ಮಾತಾಡಕ್ ಬರಕಿಲ್ಲ ಏನೋ ಇಂಥವೆಲ್ಲ. ಹೌದೇ ಮೇಡಮ್ ಅವರೇ, ಅದಕ್ಕೆ ಕೋಮಾ ಅಂತೀರಿ? ಹ್ಞೂ ಸರಿ ಬಿಡ್ರಿ. ನಾಳೆ ಶಿವರಾತ್ರಿ ಹಬ್ಬ ಐತಿ, ನನ್ನ ಮಗನ್ನ ಇಲ್ಲೇ ಬಿಟ್ಟು ಹೋಯ್ತೀನಿ, ಪೂಜೆ ಮಾಡಿ ಬರ್ತೀನಿ ಅಟ್ಟಿಯಾಕೆ ಹೋಗಿ. ಹಾಂ, ಬಿಟ್ಟು ಹೋಗಿ ಸತ್ರ ಫೋನ್ ಮಾಡ್ತೀವಿ. ಇಂಥವನ್ನೆಲ್ಲ ನಮ್ಮ ಹಾಸ್ಪಿಟಲ್ ನೋಡ್ಕೊಳ್ಳೋಂತಾನೆ ಬರ ನಮ್ಗೇನು ಬಂದೈತೆ. ಪೇಷಂಟ್ಗಳನ್ನ ನೋಡ್ಕೋಬೇಕು, ಇಲ್ಲ ಅಂತ ಹೇಳಲ್ಲ. ಆದರೆ ಇಂಥ ಕಾಮಕ್ಕೆ ಸೊಳ್ಳೆ ನನ್ನ ಮಕ್ಕಳನ್ನ ನೋಡ್ಕೊಂಡ್ರೆ ಮೈಯಿಂದ ಒಳಗುರಿತವ. ಇಂಥ ಹೆಣ್ಮಕ್ಳು ಇರೋದ್ಕಿಂತ ಓದ್ಬಿಟ್ರವ ಎಷ್ಟೋ ವಾಸ ಇರ್ತಾವ, ಎಷ್ಟೋ ಜನ ಹೆಣ್ಮಕ್ಳು ಜೀವ ಉಳ್ಕೊಳ್ಳುತ್ತೆ. ಅದೇನೋ ಅಂತಾರಲ್ಲ, ಮನೆಯಾಗಿನ ಮಹಾಲಕ್ಷ್ಮಿನ ಹೊರಕ್ಕೆ ಹಾಕಿದ್ರೆ ಇದೆ ಅಂತ ಆಗದು ಹಾಕದಾಕ್ಬಿಟ್ಟು ಇವತ್ತು ನೋಡ್ರಿ ಎಷ್ಟು ಪರದಾಡ್ತಿದ್ವಿ. ಅಯ್ಯೋ, ನನ್ನ ಮಗಂಗೆ ಬಂದ ಪರಿಸ್ಥಿತಿ ಯಾರಿಗೂ ಬೇಡಪ್ಪ ಬೇಡ. ಇಂಥ ನನ್ನ ಮಗ ಇದ್ರೇನು ಇಲ್ದೇರೇನು ಅನ್ನೋ ಹತ್ರ ಆಗ್ಬಿಟ್ಟೈತಿ. ಏಟ್ ಹೊಟ್ಟೆ ಉರ್ಸ್ಕೊಂಬಿಟ್ಟು, ಅಯ್ಯೋ ಭಗವಂತ. ಹಾಂ, ಅವಳು ನೋಡಿದ್ರೆ ಇನ್ನೊಬ್ಬನ ಜೊತೆಗೆ ಸಂಬಂಧ ಮಾಡಿಕೊಂಡಳ, ಇವ್ನು ನೋಡಿದ್ರೆ ಬಂದವ್ರನ್ನೆಲ್ಲ ಇದು ಮಾಡ್ತಾನ. ಥು, ನನ್ಗೆ ಅಭ್ಯಾಸ ತಗ್ಬಿಟ್ಟೈತಿ. ನಾನು ಗಂಡಂಬಿಟ್ಟು ಹಿಂಗೆ ಕುತ್ಕೊಂಡು ಏನು ಪ್ರಯೋಜನ ಬಂತಪ್ಪ?
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.